ಬರ್ತಾ ತುಂಬಾ ಭಯ ಆಯ್ತು. ಹೊಡ್ದಾಕಿದ್ರು ಕೇಳೋನಿಲ್ಲ ಗುರು ಇಲ್ಲಿ. ಅಂತ ಜಾಗದಲ್ಲಿ ಈ ತರ ಬೆಟ್ಟಗಳನ್ನ ನೋಡಿ, ಸುತ್ತ ನೋಡಿ, ನನಗೆ ನೋಡಕ್ ಭಯ ಆಯ್ತು. ಹೊಡ್ದಾಕದಲ್ಲ, ಯಾವನ್ ಏನ್ ಮಾಡಿದ್ರು ಕೇಳೋನಿಲ್ಲ ಅಂತ ಜಾಗ. ಒಳಗಡೆ ತುಂಬಾ, ಒಳಗಡೆ ಅನ್ನೋದಕ್ಕಿಂತ ಪ್ರಶಾಂತವಾಗಿದೆ. ಒಳಗ್ ಬಂದ್ಮೇಲೆ ಗೊತ್ತಾಗುತ್ತೆ ಹಣೆ ಬರ ಏನು ಅಂತ. ದೂರದ ಬೆಟ್ಟ ನುಣಿಗೆ ಅಂತಾರಲ್ಲ ಹಂಗೆ ಯೋಗಿಯವ್ರ ಕತೆ. ಅಲ್ಲ, ಯೋಗಿಯವ್ರಿಗೆ ನಾವು ತಲಗಿಲೆ ಕೆಟ್ಟೈತಾ ಅನ್ಕೊಂಡೆ ನಾನು. ರೋಡಲ್ಲಿ ಬರ್ತಾ ಅನ್ಕೊಂಡೆ, ಬೈಕೊಂಡ್ ಬಂದೆ. ಅಲ್ಲ, ಇವಯ್ಯ ಮಾಡೋದ್ ಮಾಡೋರೆ ಇಷ್ಟು ಒಳಗಡೆನಾ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಲೊಕೇಶನ್ ಆನ್ ಮಾಡಿದ್ರೆ ಅದು ಹಂಗೆ ಹಿಂಗೆ ಹಿಂಗೆ ತೋರಿಸ್ತಾನೆ ಐತೆ. ನಾನು ಬರ್ತಾನೇ ಇದ್ದೀನಿ. ಆಮೇಲೆ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಹಣೆ ಬರ ಏನು ಅಂತ. ದಯವಿಟ್ಟು ಅಪ್ಪ, ಎಲ್ಲರೂ ತಲಗಿಲೆ ಕೆಟ್ಟಿರ್ಬೇಕು ಅನ್ಸುತ್ತೆ. ದೇವರಣ್ಣ ಬೈದ್ರು ಬೈಕೊಂಡ್ರು ಪರವಾಗಿಲ್ಲ, ಭಯ ಆಗಲ್ವಾ ಒಳಗಡೆ ಹೆಂಗ್ ಬರೋದು?
ಇಲ್ಲ, ಇವತ್ತಿಗೆ ಭಯ ಅನ್ಸ್ಬೋದು, ಬಟ್ ಫ್ಯೂಚರ್ ಅಲ್ಲಿ ಇಲ್ಲಿ ಎಷ್ಟು ನೆಮ್ಮದಿ ಬೇರೆಯವ್ರಿಗೆ ಸಿಗಕ್ ಸಾಧ್ಯ ಇಲ್ಲ.
ಬಟ್ ಅನ್ಕೊಳ್ತಾರೆ ಯೋಗಿಗೆ ಏನು ತಲೆ ಕೆಟ್ಟೈತಾ, ಈ ವಯ್ಯಂಗೆ ಹುಚ್ಕಿ ಚಿಡ್ದೈತಾ, ಇಷ್ಟೊಂದು ದುಡ್ಡು ಇಲ್ಲಿಗೆ ಆಗ್ತಾ ಇದ್ದಾನೆ ಅಂತ. ಇವತ್ತು ಗೊತ್ತಾಗಲ್ಲ, ಇವತ್ತು ಅನ್ಕೋತೀರಿ, ಏನ್ ಬೇಕಾದ್ರೆ ಅನ್ಕೊಳ್ಳಿ. ಇದು ನಿರ್ಮಾಣ ಆದ್ಮೇಲೆ ಹೇಳ್ತಿರಲ್ಲ, ಅವತ್ತು ನೀವು ಕೈ ಎತ್ತಿ ಮುಗಿತೀರಿ. ಇದು ಸತ್ಯ. ಯಾಕಂದ್ರೆ ಇವಾಗ ಅನ್ಕೊಳ್ತೀರಿ ಏನಕ್ಕೆ ಬೇಕಿತ್ತು ಇಷ್ಟೊಂದೆಲ್ಲ ಕೊರಿಯೋದು ಮಾಡೋದು. ಇಷ್ಟತ್ರ ಇದೆ ರೀ, ಇಷ್ಟತ್ರ ಇದ್ದಿದ್ದ ಬಂಡೆನ ನೋಡಿ ಆ ಲೆವೆಲ್ಗೆ ತಗೊಂಡು ಅದು ಆ ಪಾಯ ಹಾಕಿದಲ್ಲ, 8 ಅಡಿ ಕೆಳಗಾಕೋರಂತೆ. ನಾನು ಕೇಳಿದೆ, ಲಾರಿಲೆಲ್ಲ ಬಂದಿದ್ದು ಎಲ್ಗಾಕಿದ್ರಿ ಅಂತ. 8 ಅಡಿ ಕೆಳಗಾಕೋರೆ ಆ ಪಾಯಕ್ಕೆ. ಅಯ್ಯಪ್ಪ, ದುಡ್ಡು ಎಲ್ಲಿಂದ ತತ್ತಾರೋ ಏನು ಮಾಡ್ತಾರೋ ದೇವ್ರಿಗೆ ಗೊತ್ತು. ಸತ್ಯವಲ್ಲೂ ಮುಳುಗ್ಬಿಟ್ಟವ್ರೆ ನೀರಲ್ಲಿ, ಚಳಿನೋ ಮಳೆನೋ ಗಾಳಿನೋ. ದಡ ಸೇರ್ಕೋಬೇಕು ಯೋಗಿ. ಬಟ್ ಆ ದಡ ಸೇರೋಷ್ಟ್ರಲ್ಲಿ ಯೋಗಿ ಯೋಗಿ ಯೋಗಿಯಾಗೆ ಇದ್ರೆ ಚಂದ. ತಲೆ ಕೆಡ್ಸ್ಕೊಂಡ್ಬಿಟ್ರೆ ಕಷ್ಟ ಗುರು, ಹೇಳೋರು ಸುಲಭ ಅಲ್ಲ, ತುಂಬ ಕಷ್ಟ. ಒಂಥರ ಸಮುದ್ರಕ್ಕೆ ನಾವು ಹಿಂಗೆ ಹೆಂಗೆ ಕಡಲೆಪುರಿ ಹಾಕ್ತೀವೋ ಹಂಗೆ ಈ ಜಾಗ ಇದೊಂಥರ ಸಮುದ್ರ. ಸಮುದ್ರಕ್ಕೆ ಎಷ್ಟು ಹಾಕಿದ್ರು ಕಡಿಮೆನೆ, ಬಟ್ ಒಳ್ಳೆ ಜಾಗ ನಿರ್ಮಾಣ ಮಾಡ್ತಿದ್ದಾರೆ. ದಯವಿಟ್ಟು ಒಳ್ಳೇದಾಗ್ಲಿ ಯೋಗಿಗೆ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ. ಯೋಗಿಗೆ ಎರಡು ಮಾತೇ ಇಲ್ಲ, ಪದವೇ ಇಲ್ಲ.
ಆಲ್ರೆಡಿ ಬಿಳಿ ಕೂದಲು ಬಂದಿದೆ.
ಬಂದಿದ್ಯಾ? ಎಲ್ಲಿ ಒಂದ್ ನಿಮಿಷ. ಹ್ಞೂ ಕಣ್ರಿ, ಆಲ್ರೆಡಿ ಬಂದ್ಬಿಟ್ಟೈತೆ. ಯಾವ ವಯಸ್ಸ್ರಿ, ಹೋಗಿ ಎಂಜಾಯ್ ಮಾಡೋ ವಯಸ್ಸಲ್ಲಿ ನೋಡಲ್ ಬಿಳಿ ಕೂದಲು ತಗೊಂಡ್ ಕೂತವ್ರೆ. ಯಾಕೆ ಬಂತೇಳಿ ashrama ನಡೆಸ್ತವ್ರಲ್ಲ, ಟೆನ್ಷನ್ ಬಂತು. ದುಡ್ಡು ಮಾಡಿ ಬಂದಿಲ್ಲ ಗುರು, ಗುರು ದುಡ್ಡು ಮಾಡಿ ಬಂದಿದ್ರೆ ಇವೆಲ್ಲ ಚೆನ್ನಾಗಿರೋದು. ದುಡ್ಡು ಮಾಡಿ ಬಂದಿದ್ದಲ್ಲ ಇದು ಬಿಳಿ ಕೂದಲು. ಯೋಚನೆ ಮಾಡಿ ಟೆನ್ಷನ್ ತಗೊಂಡ್ ಬಂದಿರೋ ಬಿಳಿ ಕೂದಲಿದು. ಇದು ಸತ್ಯ ಗುರು.
Thank you, thank you, thank you.
ಇಷ್ಟು ಕೂರಿಸಿದ್ದೀರ ಅಂದ್ರೆ ಅದೇ ಯೋಚನೆ ಮಾಡ್ತಾ ಇದ್ದೀನಿ ನಾನು ನಿಜವಾಗ್ಲು.
ಹಾಂ, ಅಲ್ಲಿವರೆಗೂ ಬರ್ತದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಶಶಿಕಲಾ ಕಲಾವಿದೆ. ನಾನು ಇವತ್ತು sondekoppa, ನಮ್ಮ janasnehi yogesh ನಿಮ್ಗೆಲ್ರಿಗೂ ಗೊತ್ತೇ ಇದೆ, ತುಂಬಾ ಚೆನ್ನಾಗಿ ನಿಮಗೆ ಪರಿಚಿತರು. ಅದರಲ್ಲೂ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದ್ರೆ yogesh ಅವ್ರಿಗೆ ಏನೋ ಒಂದು ಕೇಳಬೇಕು. ಏನ್ ಕೇಳ್ಬೋದಾ ನೋಡಿ, 100% ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ, ಕೇಳ್ತಾ ಇದ್ದೀನಿ.
ಏ 100%
ಈಗ ನನಗೆ 45 ವರ್ಷ ಅನ್ಕೊಳ್ಳಿ, ಬೇಡ 50 ಅನ್ಕೊಳ್ರಪ್ಪ ನೀವು, ನನಗೇನು ಬೇಜಾರಿಲ್ಲ. ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ. 22 ವರ್ಷ ಇಂಡಸ್ಟ್ರಿ ದುಡ್ದಿದ್ದೀನಿ, ಅದಕ್ಕೆ ಮುಂಚೆ ಫುಟ್ಪಾತಲ್ಲಿ ಬಿದ್ದಿದ್ದೀನಿ, ಊಟ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ನನ್ನ ಜೀವನ ಸಾಕಾಗೋಗಿದೆ. ಇರೋದೊಬ್ಬ ಮಗ, ಅವ್ನಿಗೆ ಏನು ಬೇಕೋ ಮಾಡಿಟ್ಟಿದ್ದೀನಿ. ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ. ಯಾಕಂದ್ರೆ ಜೀವನ ಎಲ್ಲಾ ಥರ ನೋಡ್ಬಿಟ್ಟಿದ್ದೀನಿ ನಾನು. ಇವ್ರು ಏನೂ ನೋಡಿಲ್ಲ, ಯಾವ ಸುಖನೂ ಅನುಭವಿಸಿಲ್ಲ, ಎಲ್ಲೂ ಹೋಗಿ ಎಂಜಾಯ್ ಮಾಡಿಲ್ಲ.
ಎಲ್ಲ ದುಡ್ಡಿರುತ್ತೆ, ಕಾಸು ಇರುತ್ತೆ, ಎಲ್ಲ ಎಂಜಾಯ್ ಮಾಡ್ತಾರೆ ಈಗಿನ ಹುಡುಗರು. ಯಾಕಂದ್ರೆ ಮನೇದು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ, ಅಪ್ಪ ಅಮ್ಮಂದೇ ತಲೆ ಕೆಡ್ಸ್ಕೊಳ್ಳಲ್ಲ, ಬೇರೆಯವ್ರದ್ದು ಯಾಕೆ ಬೇಕು, ಅಪ್ಪ ಅಮ್ಮಂದೇ ತಲೆ ಕೆಡ್ಸ್ಕೊಳ್ಳಲ್ಲ. ಅಂಥದ್ರಲ್ಲಿ yogesh ಅವ್ರಿಗೆ ನಂದೊಂದು ಪ್ರಶ್ನೆ. yogesh ಅವರೇ, ನಿಮ್ಗೆ ಎಷ್ಟು ವಯಸ್ಸು?
ಇವಾಗ ಒಂದು 35 ವರ್ಷ.
ಬೇಕಿತ್ತ ನಿಮ್ಗಿದು?
ನನಗೂ ಅನ್ಸುತ್ತೆ ಬೇಡ ಅಂತ, ಬಟ್ ಬೇಡ ಅಂತ ಅನ್ಸೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಯುವಕರು ಎಷ್ಟೋ ಜನ ಕುಡಿದು ತಿಂದು ಹಾಳಾಗೋದ್ರ ಮಧ್ಯದಲ್ಲಿ ನಮ್ಮ ತಂದೆ ತಾಯಿ ಎಲ್ಲೋ ಒಂಚೂರು ಸಂಸ್ಕಾರ ಕಲ್ಸಿರೋದಕ್ಕೆ ನಾನೇನೋ ಒಂದು ಒಳ್ಳೇದು ಮಾಡಿದ್ರೆ ನನ್ನಿಂದ ಒಂದಷ್ಟು ಜನ ಇನ್ಸ್ಪೈರ್ ಆಗ್ಬೋದೇನೋ ಅಂತ ಇದನ್ನ ತುಂಬಾ ರಿಸ್ಕ್ ತಗೊಂಡು ಈ ಕೆಲಸ ಮಾಡ್ತಾ ಇದ್ದೀನಿ.
ರಿಸ್ಕ್ ಅಲ್ಲ, ತುಂಬಾ ರಿಸ್ಕ್ ತಗೊಂಡಿದ್ದಾರೆ. ನನ್ನ ಪ್ರಕಾರ yogesh ಅವ್ರಿಗೆ ಹೇಳ್ಬೇಕಂದ್ರೆ, yogesh ಅವರೇ ದಯವಿಟ್ಟು ನಾನು ಒಬ್ಳು ತಾಯಿಯಾಗಿ ಹೇಳ್ಬೇಕು ಅಂದ್ರೆ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊ ಬರ್ರಿ. ದುಡ್ಡಿದೆ, ಕಾಸಿದೆ, ನಿಮ್ದೇ ಒಂದು ಫ್ಯಾಮಿಲಿ ಕುಟುಂಬ ಇದೆ, ಇರ್ರಿ, ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊ ಬನ್ನಿ. ಇಷ್ಟೊಂದು ರಿಸ್ಕು. ನಾನು ಲೋಡ್ ಗಟ್ಲೆ ಇಳಿತಾ ಇತ್ತು, ಏನ್ ತೋರಿಸಿದ್ದೆ ತೋರಿಸಿದ್ದೀರಿ ವಿಡಿಯೋ, ಏನ್ ಟನ್ ಗಟ್ಲೆ ಲಾರಿ ಗಟ್ಲೆ ಬಂದು ಇಳಿತಾ ಇತ್ತು. ನಾನು ಸರಿ ಹೋಗೋಣ, ನೆನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದೆ, ಆ ತಾಯಿ ಪ್ರಸಾದ ಕೊಡೋಣ ಅಂತ ಬಂದೆ. ಏನ್ ಸುತ್ತಮುತ್ತ ನೋಡಿದ್ರೆ ಏನೂ ಇಲ್ಲ ಇಲ್ಲಿ ಮೆಟೀರಿಯಲು, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ನೋಡಿದ್ರೆ ಇಲ್ಲಿ ಏನು ಇನ್ನೂ ಅಲ್ಲಿವರೆಗೂ ಯಾವ ಕೆಲಸನೂ ಆಗಿಲ್ಲ, ಇನ್ನೂ ತಳದಲ್ಲೇ ಇದೆ, ಮೇಲಕ್ಕೆ ಎದ್ದೇ ಇಲ್ಲ, ಯಾವ ಕೆಲಸನೂ ಆಗಿಲ್ಲ. ಮೆಟೀರಿಯಲ್ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ, ನೋಡಿದ್ರೆ ಒಂದ್ ಮೆಟೀರಿಯಲ್ ಇಲ್ಲ. ಎಷ್ಟು ತಂದ್ರೂ ಕಡಿಮೆನೇ ಈ ಜಾಗದಲ್ಲಿ. ನಿಜವಾಗ್ಲೂ ಇವ್ರಿಗೆ ಇದು ಬೇಕಾಗಿರ್ಲಿಲ್ಲ. ಆದ್ರೂ ಅವರ ತಂದೆ ತಾಯಿ ಕಲ್ಸ್ಕೊಟ್ಟಂತ ಒಂದು ಅವ್ರ ಮನೆಯಲ್ಲಿ ಹೇಗೆ ನಡ್ಕೊಂಡ್ ಬಂದಿರೋದು ಅವೆಲ್ಲ ಅವ್ರ ತಂದೆ ತಾಯಿ ಕಲ್ಸ್ಕೊಟ್ಟಿದ್ದಾರೆ. ಆ ಒಂದು ಒಳ್ಳೆ ಉದ್ದೇಶದಲ್ಲಿ ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆಗೆ ಇನ್ನೊಂದು 100 ಜನ ಚೆನ್ನಾಗಿರ್ಬೇಕು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಒಂದು ಒಳ್ಳೆ ಜಾಗನ ಅವರಿಗೆ ಕೊಡೋಣ ಅಂತೇಳಿ ಅವ್ರು ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮಾಡೋದ್ರಲ್ಲಿ ತುಂಬ ಅರ್ಥ ಇದ್ದಾರೆ. ಅವ್ರು ಇನ್ನೂ ಯಾವ ಪ್ರಪಂಚನೂ ಸರಿಯಾಗಿ ನೋಡಿಲ್ಲ, ಯಾವ ಜೀವನನೂ ಅವ್ರಿಗೆ ಗೊತ್ತಿಲ್ಲ, ಆರಾಮಾಗಿ ಇರಬೇಕಾಗಿತ್ತು. ಅಂಥ ಜೀವನದಲ್ಲಿ ಇಷ್ಟೂ ಕುಟುಂಬಗಳನ್ನ ಕಟ್ಕೊಂಡು, ತಲೆ ಮೇಲೆ ಹಾಕ್ಕೊಂಡು, ಹೆಗ್ಲ ಮೇಲೆ ಹಾಕ್ಕೊಂಡು, ನನ್ನ ಮನೆ ನನ್ನ ಕುಟುಂಬ ಅಂತ ಹೇಳಿ ಮಾಡ್ತಾ ಇದ್ದಾರೆ yogesh ಅವ್ರಿಗೆ. ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತೀನಿ, ಎಲ್ಲೋ 100 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ತೀರಾ, ದೊಡ್ಡ ವಿಷಯ ಅಲ್ಲ, ನೀವು ಮಾಡಿ, ನಿಮ್ಮ ದುಡ್ಡು ನಿಮ್ಮ ಕಾಸು. ಆದರೂ ಅದರಲ್ಲಿ ಒಂದು 10 ರೂಪಾಯಿ, ಒಂದು 5 ರೂಪಾಯಿ, ನೀವು 100 ರೂಪಾಯಿ ಖರ್ಚು ಮಾಡೋ ಕಡೆ 10 ರೂಪಾಯಿ ಇಂಥ ಜಾಗಗಳಿಗೆ ಸಹಾಯ ಮಾಡಿ. ಯಾಕೆ ಅಂದರೆ ಇದು ಪವಿತ್ರವಾದ ಜಾಗ, ಹೇಳುವಷ್ಟು ಸುಲಭ ಅಲ್ಲ. ಯಾಕೆಂದರೆ ಇಲ್ಲಿ ಹೊರಗಡೆ ಎಂತೆಂಥದ್ದು ನಡೀತಾ ಇದೆ, ಎಂತೆಂಥ ವಿಡಿಯೋಗಳು ಓಡ್ತಾ ಇರ್ತವೆ. ಬಟ್ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಒಂದು 100 ಜನಕ್ಕೆ ತಲುಪಲಿ, ಯಾರೋ ಒಂದು 10 ರೂಪಾಯಿ ಕೊಡಲಿ, ಏನಕ್ಕೋ ಬರುತ್ತೆ. ಬಟ್ ಇಲ್ಲಿ ಹೆಣ್ಮಕ್ಳು, ತಂದೆ ತಾಯಿ ಎಲ್ಲ ಹೊರಗಡೆ ಪ್ರಪಂಚಕ್ಕಿಂತ ಭದ್ರವಾಗಿಡ್ತಾರೆ, ಭದ್ರವಾಗಿ ಹಗ್ಗ ರಾಜರಸವಾಗಿ yogesh ಅವ್ರು ಹೇಳ್ಕೊಬೋದು, ನಾನು ಅಷ್ಟು ಸೇಫ್ಟಿಯಾಗಿ ಅವ್ರನ್ನ ಇಟ್ಕೊಂಡಿದ್ದೀನಿ, ಇಟ್ಟಿದ್ದೀನಿ. ಹೊರಗಡೆ ನೀವು ನೋಡ್ತಾ ಇದ್ದೀರಾ, ದಿನಾ ಬೆಳಗಾದ್ರೆ ನೀವು ಟಿವಿಲಿ ನೋಡ್ತೀರಾ, ಪೇಪರಲ್ಲಿ ನೋಡ್ತೀರಾ, ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ತೀರಾ. ಅದಕ್ಕೆ ಕಂಪೇರ್ ಮಾಡಿದ್ರೆ 1000 ಪಟ್ಟು ಮೇಲಿಲ್ಲಿ ಇಂಥ ಪವಿತ್ರವಾದ ಜಾಗ ಅಷ್ಟು ಭದ್ರವಾಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅಷ್ಟೇ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ಮನೆ ಅಲ್ಲ, 2 ಎಕರೆ ತನಗೋಸ್ಕರ ಮಾಡ್ಕೊಳ್ಳಿಲ್ಲ, ಹೆಂಡತಿ ಮಕ್ಳಿಗೋಸ್ಕರ ಮಾಡ್ಲಿಲ್ಲ. ಇವ್ರ ಹೆಸರಲ್ಲಿ ಒಂದು 30-40 ಜಾಗ ತೋರಿಸ್ಬಿಡ್ರಿ ನೋಡೋಣ, ಯಾರಾದ್ರು ತೋರಿಸ್ರಿ ನೀವು. ಅವ್ರಿಗೋಸ್ಕರ ಮಾಡ್ಕೊಳ್ಳಿಲ್ಲ ರೀ, ಸ್ವಾರ್ಥಿ. ನಾನ್ ಹೇಳ್ತಾ ಇದ್ದೀನಿ ಯೋಗಿಗೆ, ಸ್ವಾರ್ಥಿ ನೀವು. ಹೆಂಡತಿ ಮಕ್ಳಿಗೆ ಏನು ಮಾಡ್ಲಿಲ್ಲ, ಅಪ್ಪ ಅಮ್ಮಂಗೆ ಏನು ಮಾಡ್ಲಿಲ್ಲ, ಎಲ್ಲಾ ತಂದೆ ತಾಯಿ ನನ್ನ ತಂದೆ ತಾಯಿ ಅಂತ ಮಾಡ್ತಾ ಇದಾರಲ್ಲ, ಇದು ರೀ ದೇಶಕ್ಕೆ ಏನಾದ್ರು ಮಾಡ್ಬೇಕು, ಒಂದು ಪ್ರಪಂಚಕ್ಕೆ ಏನಾದ್ರು ಮಾಡ್ಬೇಕು ಅಂತ ಮನ್ಸಿಟ್ಕೊಂಡು ಮಾಡ್ತಾ ಇದಾರಲ್ಲ, ಇದು ಗ್ರೇಟ್ ರೀ. ಅವ್ರ ಮುಂದೆ ನಾನು ಚಿಕ್ಕವಳಾಗ್ಬಿಟ್ಟೆ, ನಾನು ದೊಡ್ಡವಳು ಅಂತ ಹೇಳ್ಕೊಳ್ತಾ ಇಲ್ಲ. ಯೋಗೇಶ್ ಅವ್ರ ಮುಂದೆ ನಾನ್ ಚಿಕ್ಕವಳು. ಇದು ನಾನು ರಾಜಾರೋಷವಾಗಿ ಹೇಳ್ತೀನಿ, ನನಗೇನು ಮರ್ಯಾದೆ ಹೋಗಲ್ಲ, ನಾನು ಚಿಕ್ಕವಳು ಆಗಲ್ಲ, ದೊಡ್ಡವಳು ಆಗಲ್ಲ. ಇದು ಸತ್ಯನೇ. ಯಾಕಂದ್ರೆ ಇಲ್ಲಿ ಬಂದು ನೋಡಿ, ದಯವಿಟ್ಟು ಯಾರಾದ್ರೂ ಸಹಾಯ ಮಾಡ್ಬೇಕು ಅನ್ಸಿದ್ರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ, ಬಂದು ನೋಡ್ಬಿಟ್ಟು ನೀವು ಆಮೇಲೆ ಸಹಾಯ ಮಾಡಿ. ಎಲ್ಲೋ ಕೂತ್ಕೊಂಡು ಏ ಯೋಗೇಶ್ ಬೇಕಾದಂಗೆ ದುಡ್ಡು ದುಡ್ಡು ಮಾಡ್ಕೋತಾವ್ರೆ, ಏ ಅವನಿಗೇನಪ್ಪ ದಿನ ಲಾರಿಗಟ್ಲೆ ಬಂದು ಇಳಿತಾ ಇದೆ, ದಯವಿಟ್ಟು ಅನ್ಕೋಬೇಡಿ. ಇಲ್ಲಿ ಬಂದು ನೋಡಿ, ಏನು ಇಲ್ಲ ರೀ, ಸುತ್ತ ಮೆಟೀರಿಯಲ್ ಇಲ್ಲ ರೀ, ಇನ್ನು ಕಬ್ಬಣಗಳು ಬೇಕು ಅಂತ ಬೆಳಗ್ಗೆಯಿಂದ ನಾನು ಬಂದಾಗ ಯೋಚನೆ ಮಾಡ್ತಾ ಕೂತಿದ್ರು. ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು, ಫೋನ್ಗಳು ಮಾಡ್ತಾ ಇದ್ರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರಿಗೂ ಇಂಥ ಜಾಗಕ್ಕೆ. ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ತಪ್ಪು ಮಾಡ್ತೀವ್ರಿ ಮನುಷ್ಯರು. ಏಕೈಕ ಜಾಗ ರೀ ನಮ್ಮ ಕರ್ಮಗಳನ್ನ ಕಳ್ಕೊಳಕ್ಕೆ. ನಿಮ್ಗೆಲ್ಲೂ ಆ ಜಾಗ ಇಲ್ಲ ರೀ, ಇಂಥ ಜಾಗಕ್ಕೆ ಬಂದ್ ಮಾಡ್ರಿ. ನೀವು ಮಾಡಿರೋ ಪಾಪ ಕರ್ಮ ಎಲ್ಲ ಕಳ್ಕೊಂಡು ಹೋಗ್ಬಿಡುತ್ತೆ. ಯಾಕೆಂದ್ರೆ ಇದು ಪುಣ್ಯವಾದ ಜಾಗ. ಅದಕ್ಕೆ ಇವರೆಲ್ಲ ಇಲ್ಲಿದ್ದಾರೆ. ಇವರೆಲ್ಲ ಪುಣ್ಯ ಮಾಡಿರೋರು, ಆಶ್ರಮದಲ್ಲಿರೋರು, ಯಾರು ಪಾಪ ಮಾಡಿರೋರಲ್ಲ. ಯಾರಿಗೋ ಒಂದು ಹೊಟ್ಟೆ ತುಂಬ ಊಟ ಹಾಕಿರ್ತಾರೆ, ಬಟ್ಟೆ ಹಾಕಿರ್ತಾರೆ, ಯಾರಿಗೋ ದಾನ ಧರ್ಮ ಮಾಡಿರ್ತಾರೆ. ಲಾಸ್ಟಲ್ಲಿ ಭಗವಂತ ಕೈ ಹಿಡಿತಲ್ಲ, ಅವ್ರನ್ನೆಲ್ಲ ಹಿಡ್ದಿದ್ದಾನೆ, ಅದು ಇವ್ರ ರೂಪದಲ್ಲಿ. ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ, ಇವತ್ತು ಶುಕ್ರವಾರ ಹೆಣ್ಮಗಳಾಗಿ ಸೆರಗೊಡ್ಡಿ ಕೇಳ್ಕೊತಾ ಇದ್ದೀನಿ. ನನ್ನ ashrama ನನ್ನ ಬಂದಿಲ್ಲ ಇಲ್ಲಿ, ಬಟ್ ಇದು ನನ್ನ ಮನೆ, ನನ್ನ ತಮ್ಮ ಮಾಡಿದ ashrama. ಅವನ ಅಕ್ಕ ಅಂತ ಬಾಯಿ ತುಂಬ ಕರೆದ್ರೆ ನಂಗೆ ಅದೇನೋ ಒಂದು ಖುಷಿ. ಬಟ್ ಯೋಗೇಶಲ್ಲಿ ನಾನು ಇಷ್ಟಪಡೋದೇನಂದ್ರೆ, ಒಬ್ಬರ ಬಗ್ಗೆ, ಒಂದು ಹೆಣ್ಮಕ್ಳ ಬಗ್ಗೆ ಆಗ್ಲಿ ಇನ್ನೊಬ್ರ ಬಗ್ಗೆ ಆಗ್ಲಿ ಯೋಗೇಶ್ ಅವ್ರು ಕೆಟ್ಟದಾಗ ಮಾತಾಡಲ್ಲ, ಯಾವ ಆಶ್ರಮದ ಬಗ್ಗೆ ಮಾತಾಡಲ್ಲ. ಆದ್ರೆ ಹೋಗಿ ಸಹಾಯ ಮಾಡ್ತಾರೆ, ಇಲ್ವಾ ಸೈಡಲ್ಲಿ ನಿಂತ್ಕೋತಾರೆ. ಅದು ನನಗೆ ತುಂಬಾ ಇಷ್ಟ ಅವರಲ್ಲಿ. ಯಾರೇ ಬರ್ಲಿ, ನಮ್ಮ ಮಾಧ್ಯಮದವ್ರು ಯಾರೇ ಬರ್ಲಿ ನಮ್ಮ ಆಶ್ರಮಕ್ಕೆ, ಯೋಗೇಶ್ ಅವ್ರು ಒಂದು ಒಳ್ಳೆ ಮಾತಾಡಿರ್ತಾರೆ, ಅದನ್ನ ಅವ್ರು ಅದನ್ನ ಹೇಳ್ತಾರೆ. ನಂಗೆ ಅವರಲ್ಲಿ ಇಷ್ಟಪಟ್ಟಿದ್ದೊಂದು. ದಯವಿಟ್ಟು ಇಂತಹ ಒಂದು ದೊಡ್ಡ ಕೆಲಸಕ್ಕೆ ಅಡಿಪಾಯ ಹಾಕಿದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಸೆರಗೊಡ್ಡಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಜಾಗದಲ್ಲಿ ನಾನು ಒಬ್ಬ ಅಕ್ಕನ ಕೇಳ್ಕೊತಾ ಇದ್ದೀನಿ, ತಾಯಿಯಾಗಿ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾವು ಫುಟ್ಪಾತಲ್ಲಿ ಬಿದ್ದಾಗ ನನ್ಗೆ ಯಾರೂ ಸಪೋರ್ಟ್ ಮಾಡ್ಲಿಲ್ಲ ಅವತ್ತು ದಿನ. ದಯವಿಟ್ಟು ಇಂಥ ಜಾಗಕ್ಕೆ ಸಪೋರ್ಟ್ ಮಾಡಿ. ಯಾವ ಹೆಣ್ಮಕ್ಳು ಬೀದಿಗೆ ಬೀಳಲ್ಲ, ಯಾವ ಅಪ್ಪ ಅಮ್ಮ ಬೀದಿಗೆ ಬೀಳಲ್ಲ, ನೆಮ್ಮದಿಯಾಗಿ ನೆರಳಾಗಿ ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಮೈ ತುಂಬ ಬಟ್ಟೆ ಹಾಕೊಂಡು ಈ ಜಾಗದಲ್ಲಿ ಇರ್ತಾರೆ. ಸೆರಗೊಡ್ಡಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ. 1 ರೂಪಾಯಿನೋ, 100 ರೂಪಾಯಿನೋ, 10 ರೂಪಾಯಿನೋ, ನಿಮಗೆ ಇನ್ನೂ ಪರೀಕ್ಷೆ ಮಾಡ್ಬೇಕಾ? ಈ ಜಾಗಕ್ಕೆ ಬನ್ನಿ. ಈ ಜಾಗಕ್ಕೆ ಬಂದ್ಬಿಟ್ಟು ದಯವಿಟ್ಟು ಕಣ್ಣಲ್ಲಿ ನೋಡ್ಬಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮ ಕೈಲಿ ಆಗಲ್ವಾ ವಿಡಿಯೋಗಳನ್ನ ಶೇರ್ ಮಾಡಿ. ಅದ್ರಲ್ಲಿ ಇನ್ಯಾರೋ ಒಬ್ಬ ಉಟ್ಕೊಳ್ತಾನೆ, ಅನ್ನ ಹಾಕೋರು, ಅವ್ರು ಯಾರೋ 10 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಸಹಾಯ ಮಾಡಿ. ಒಂದೊಳ್ಳೆ ಜಾಗ, ನಾವು ಅನ್ಕೊಂಡಂಗೆ ashrama ಅಲ್ಲ ಇದು, ದೇವಸ್ಥಾನದ ಥರ ಕಟ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ನೂರಾರು ಯೋಚನೆ ಇದೆ. ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದೆ, ಅವ್ರ ಮನಸ್ಸಲ್ಲಿ ashrama ಅಂತ ಇಲ್ಲ, ಇಲ್ಲಿ ashrama ಅಂತ ಅವ್ರ ಮನಸ್ಸಲ್ಲಿ ಬಂದೇ ಇಲ್ಲ. ಅವ್ರು ಒಂದೊಂದು ವಿಷಯ ಮಾತಾಡ್ಬೇಕಾದ್ರೂ ನಾನು ಇನ್ನೇ ಒಂದು ಪ್ರಪಂಚ, ನನಗೆ ನೂರಾರು ಕನಸಿದೆ, ನಾನು ಈ ಥರ ಇಡಬೇಕು, ಅವ್ರನ್ನ ಈ ಥರ ಮಾಡಬೇಕು, ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗ್ಬೇಕು, ಏನೇನೋ ಮಾಡಬೇಕು ಅಂತ ನೂರಾರು ಕನ್ಸು ಕಟ್ಕೊಂಡಿದ್ದಾರೆ. ಇದು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ yogesh ಅವರು ಈ ಜಾಗಕ್ಕೆ ಕೈ ಹಾಕಿದ್ದಾರೆ. ಎಲ್ಲದು ಮೀರಿ ಒಂದು ಮಟ್ಟಕ್ಕೆ ಬರಲಿ, ಒಳ್ಳೇದಾಗ್ಲಿ, ಆದಷ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
Thank you,
ನಿಮ್ಮ ಕೈಯೆಲ್ಲ ನಿಮ್ಮ ಪಾದಕ್ಕೊಂದು ನಮಸ್ಕಾರ. ನಂಗೆ ನಿಜವಾಗ್ಲೂ ಒಬ್ಳು ಅಕ್ಕನಾಗಿ ನಾನು ನಿಲ್ತೀನಿ, ಒಬ್ಳು ತಾಯಿಯಾಗಿ ಜೊತೆಗೆ ನಿಲ್ತೀನಿ, ಯಾವತ್ತಿದ್ರೂ ನನ್ನ ಜೊತೆಗಿರ್ತೀನಿ. ನಮಸ್ಕಾರ.
thank you, thank you so much. ಎಲ್ರಿಗೂ ಧನ್ಯವಾದ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ. ಹಾಗೆ ಶಶಿಕಲಾ ಅಮ್ಮ ಅವರು ಕೂಡ ಸಮಾಜಕ್ಕೆ ಸಾಕಷ್ಟು ಮಾದರಿ ಕೆಲಸಗಳನ್ನ ಮಾಡ್ತಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಬರಬೇಕು ಅಂತ ಬೆಳಗ್ಗೆ 5 ಗಂಟೆಗೆ ಮೆಸೇಜ್ ಹಾಕಿದ್ದಾರೆ, yogesh ನಾನು ನಿಮ್ಮ ಆಶ್ರಮಕ್ಕೆ ಬರ್ಬೋದಾ, ಲೊಕೇಶನ್ ಕಳಿಸಿ ಅಂತ.
ಅದು ದೇವ್ರ ಪ್ರಸಾದ ಕೊಡೋಕ್ಕೆ.
ದೇವ್ರ ಪ್ರಸಾದ ತಗೊಂಡ್ ಬಂದ್ರು. ನೀವೆಲ್ಲ ಎಲ್ಲೋ ಕೂತ್ಕೊಂಡು ಸುಮ್ಮನೆ ಮಾತಾಡಬೇಡಿ, ಇದನ್ನ ನೀವು ಜಸ್ಟ್ ಕೂತ್ಕೊಂಡು ಯೋಚನೆ ಮಾಡಿ ಸಾಕು. ನೀವು ಕಮೆಂಟ್ ಹಾಕೋದಾಗಿರ್ಲಿ, ಮಾತಾಡೋದಕ್ಕೂ ಮುಂಚೆ ಆ ಕಮೆಂಟ್ ಹಾಕೋದಕ್ಕೆ ನಮ್ಗೆ ಅರ್ಹತೆ ಇದೆಯಾ, ಅಥವಾ ಅಲ್ಲಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಭಗವಂತ ಹೇಳಿದಾನ ಅನ್ನೋದನ್ನ ಸುಮ್ಮನೆ ಒಂದ್ ಸೆಕೆಂಡ್ ಯೋಚನೆ ಮಾಡಿ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ನಾಳೆಗೋ ಇವತ್ತಿಗೋ ಸಿಗೋದಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ನಿಜವಾಗ್ಲೂ ಇದೊಂದು ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಜನಸ್ನೇಹಿ ಸ್ವರ್ಗ ಅಂತ, ಸ್ವರ್ಗದ ರೀತಿನೇ ನಿರ್ಮಾಣ ಆಗ್ತಾ ಇದೆ. ಸೊ ಈ ಒಂದು ಸ್ವರ್ಗದ ನಿರ್ಮಾಣದ ಕೆಲಸಕ್ಕೆ ಇಂಥ ತಾಯಂದ್ರು ಬಂದು ಆಶೀರ್ವಾದ ಮಾಡ್ತಿರೋದು, ಸಪೋರ್ಟ್ ಮಾಡ್ತಿರೋದು ನೋಡಿ. ಒಬ್ಬ ಮಗನಾದವನಿಗೆ ತಾಯಿ ಆಶೀರ್ವಾದ ಸಿಗ್ಬೇಕು. ತಾಯಿ ಆದವರು ಹೇಗಪ್ಪ ಅಂತ ಹೇಳಿದ್ರೆ ಮಗನ ಆ ಶ್ರೇಯಸ್ಸು ಅಂದ್ರೆ ಅವರ ಅಭಿವೃದ್ಧಿಯನ್ನ ಬಯಸ್ತಾರೆ. ಹಾಗೆ ಅವರು ತಾಯಿಯವರು ಬಂದಿವತ್ತು ಸೆರಗೊಡ್ಡಿ ಬೇಡ್ತಿದ್ದಾರೆ ಅಂದ್ರೆ ನಾನು ನಿಜವಾಗ್ಲೂ ಈ ತರ ಎಷ್ಟೋ ಜನ ತಾಯಿಯಂದ್ರ ಆಶೀರ್ವಾದ ಪಡೆದಿದ್ದೀನಿ ಅಂತ ಹೇಳ್ಕೊಳ್ಳೋದು ತುಂಬಾ ಖುಷಿ ಆಗತ್ತೆ. ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. Thank you so much.
ಇನ್ನೊಂದು, ಸತ್ಯವಾಗ್ಲೂ ಇಲ್ಲಿ ಮೆಟೀರಿಯಲ್ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಒಬ್ಳು ತಾಯಿಯಾಗಿ ಇವತ್ತು ಶುಕ್ರವಾರ ಎಲ್ಲ ಖಾಲಿಯಾಗಿದೆ, ಎಷ್ಟಿದ್ರೂ ಕಡಿಮೆನೆ. ದಯವಿಟ್ಟು ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗಿದ್ದು ಸಪೋರ್ಟ್ ಮಾಡಿ. ಏನೇನು ಬೇಕು ಅಂತ ಫೋನ್ ನಂಬರ್ ಇರುತ್ತೆ, ಎಲ್ಲ ಇರುತ್ತೆ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟೆಷ್ಟು ಆಗುತ್ತೆ ಅಷ್ಟು ಹಾಕಿ. ಈ ವಿಡಿಯೋ ಇನ್ಯಾರಿಗೂ ಶೇರ್ ಮಾಡಿ, ಅವರೊಂದು 100 ರೂಪಾಯಿ ಹಾಕ್ತಾರೆ, ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮೆಟೀರಿಯಲ್ ಎಷ್ಟಂದ್ರೂ ಕಡಿಮೆನೇ ಈ ಜಾಗಕ್ಕೆ, ಯಾಕೆಂದ್ರೆ ಇವರು ಸ್ವರ್ಗನ ನಿರ್ಮಾಣ ಮಾಡ್ತಾ ಇದ್ದಾರೆ, ashrama ನಿರ್ಮಾಣ ಮಾಡ್ತಾ ಇಲ್ಲ ಇಲ್ಲಿ, ಸ್ವರ್ಗ.
So ನಿಮ್ ಪ್ರಕಾರ ಹೇಗ್
ಯಾಕೆಂದ್ರೆ ತಂದೆ ತಾಯಿ ಬೀದಿಲಿ ಬಿಸಾಕಿರ್ತಾರಲ್ಲ, ಯಾಕೆ ಹೇಳಿ 9 ತಿಂಗಳು ಹೆತ್ತಿದ ತಪ್ಪಿಗೆ ತಾಯಿದಿರ್ ಬೀದಿಲಿ ಬೀಳ್ತಾರೆ. ಯಾಕೆಂದ್ರೆ ಆ 9 ತಿಂಗಳು ಎಷ್ಟು ನೋವಲ್ಲಿ, ಎಷ್ಟು ಕಷ್ಟದಲ್ಲಿ, ಎಷ್ಟು ದುಃಖದಲ್ಲಿ ಆ ತಾಯಿ ಸಾಕಿರ್ತಾಳೆ. ತಂದೆ ಆದವನು ಇಡೀ ಅವನ ಜೀವನನೇ ತ್ಯಾಗ ಮಾಡಿ ಮಕ್ಕಳನ್ನ ಸಾಕಿರ್ತಾನೆ. ಅಂಥವ್ರನ್ನ ಬೀದಿಗೆ ಬಿಸಾಕಿರ್ತಿರಲ್ಲ, ನಿಮ್ಮಂಥ ತಂದೆ ತಾಯಿಗಳಿಗೆ ಇವರು ಸ್ವರ್ಗ ನಿರ್ಮಾಣ ಮಾಡ್ತಿದ್ದಾರೆ. ದಯವಿಟ್ಟು ಈ ಜಾಗಕ್ಕೆ ಅವಶ್ಯಕತೆ ಇದೆ, ಪ್ರತಿಯೊಬ್ಬರು ಸಹಾಯ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಎಮ್ಸ್ಯಾಂಡ್ ಆಗಿರ್ಬೋದು, ಅಥವಾ ನಿಮ್ಮ ಕೈಲಾದಂಥ ಸಹಾಯ ಆಗಿರ್ಬೋದು, ನೀವು ಅಲ್ಲಿಂದನೇ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ. ಹೇಗೆ ನಡೀತಾ ಇದೆ ಅಮ್ಮ ಕೆಲಸ?
ನನಗೆ ಈ ಮೆಟೀರಿಯಲ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಲಾರಿ ಲಾರಿ ಏನು ತೋರಿಸಿದ್ದೆ ತೋರಿಸಿದ ವಿಡಿಯೋ, ಇಲ್ಲಿ ಏನೂ ಇಲ್ಲ, ಅದೆಲ್ಲ ಹಾಕಿದ್ರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸತ್ಯ. ಚಾಮುಂಡೇಶ್ವರಿ ಹಾಣೆ ಆಗ್ಲೂ ಸತ್ಯ, ಪಾದದ ಮೇಲೆ ಸತ್ಯ. ಎಲ್ಲಿ ಹಾಕಿದ್ದಾರೆ ಅಂತ ನಾನು ಹಿಂಗೆ ಹುಡುಕ್ತಾ ಇದ್ದೀನಿ ಆಗ್ಲೇ, ಎಲ್ಲೂ ಮೆಟೀರಿಯಲ್ ಇಲ್ಲ, ಎಲ್ಲ ಈ ಜಾಗ ಆಗಿದೆ. ಈ ಜಾಗಕ್ಕೆ ತುಂಬ ಅವಶ್ಯಕತೆ ಇದೆ, ಹೇಳುವಷ್ಟು ಸುಲಭ ಅಲ್ಲ. ನಾನು ನೋಡಿದೆ, ಈ ಜಾಗಕ್ಕೆ ತುಂಬ ಅವಶ್ಯಕತೆ ಇದೆ, ದಯವಿಟ್ಟು ಸಹಾಯ ಮಾಡಿ. ಜಲ್ಲಿ, ಕಲ್ಲು, ಮಣ್ಣು, ಸಿಮೆಂಟ್ ಏನು ಬೇಕು ದಯವಿಟ್ಟು ಕೇಳಿಬಿಟ್ಟು, ಇಂಥ ಏನು ಬೇಕಾಗಿರುತ್ತೆ ಅವ್ರನ್ನ ಕೇಳಿ ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಪ್ಪ.
Thank you.
ಇದಕ್ಕಿಂತ ಇನ್ನೇನು ಇಲ್ಲಪ್ಪ, ದೇವ್ರ ಪಾದದ ಮೇಲೆ ಹಣೆ ಹಾಕಿದ್ದೀನಿ, ಇನ್ನೇನಿದೆ? ಏನೂ ಇಲ್ಲ. ದಯವಿಟ್ಟು ಎಷ್ಟೋ ಜನ ತಂದೆ ತಾಯಿ ಇಲ್ಲಿ ವಾಸ ಮಾಡಕ್ ಜಾಗ ಮಾಡ್ಕೊಡ್ತಾ ಇದ್ದಾರೆ. ಸ್ವರ್ಗ ನಾವೆಲ್ಲ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಸ್ವಾಮಿ, ನಾನು ಸತ್ಯ ಹೇಳ್ತೀನಿ, ನಾನು ಮಾಡಿದ್ರೆ 30-40 ಇಲ್ಲ 60-80 ಮಾಡ್ತೀನಿ. ಬಟ್ ಇವ್ರ ಥರ ಸ್ವರ್ಗ ನಿರ್ಮಾಣ ಮಾಡಕ್ ನನಗೆ ಶಕ್ತಿ ಇಲ್ಲ ತಾಯಿ. ಆ ಶಕ್ತಿ ಅವರು ಕೊಟ್ಟಿದ್ದಾನೆ. ಒಂದು ತಾಯಿಯಾಗಿ ಜೊತೆಯಾಗಿ ಬೆನ್ನು ಬಾಗ್ಲಿ ನಿಂತ್ಕೊಂಡು ನನ್ನ ಕೈಲಿ ಒಂದು ಸಹಾಯ ಬೇಡ್ತಾ ಇದ್ದೀನಿ, ಅಷ್ಟು ಮಾಡ್ಕಡಿ ಅಂತ ಕೇಳ್ಕೊತೀನಿ.
Thank you so much ಅಮ್ಮ, ಒಳ್ಳೆಯದಾಗಲಿ, ಧನ್ಯವಾದ.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.